Hello hi ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ನಿಮಗೆ ಟೈಟಲು ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಅಡುಗೆ ಮಾಡ್ತಾಯಿದ್ದೀನಿ, ಹಾಗೆ ಅಡುಗೆ ಮಾಡ್ತಾನೆ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ನೋಡಿ. ನನ್ನ ಅನಿಸಿಕೆ ಬಗ್ಗೆ ಮಾತ್ರ ನಾನು ಹೇಳಿರೋದು, ಇನ್ನೊಬ್ಬರ ಬಗ್ಗೆ ನಾನು ಏನು ಹೇಳಿಲ್ಲ. ಬಟ್ ನನಗೇನು ಅನಿಸುತ್ತೋ ಅದನ್ನು ಮಾ ಹೇಳಿದ್ದೀನಿ. ಅದ್ರ ಬಗ್ಗೆ ಏನು ತಪ್ಪೇನು ತಿಳ್ಕೊಬೇಡಿ ಆ ವಿಡಿಯೋದ ಬಗ್ಗೆ. ಓಕೆ, ನಾನು ಈ ವಿಡಿಯೋ ಬಗ್ಗೆ ಮಾತಾಡೋಣ. ಯಾಕಂದ್ರೆ ನಾನು ಫಸ್ಟು ಈಗ ಹೊಸಬ್ರು ಯಾರೆಲ್ಲ YouTube channel ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರೋ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾರು ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಇದ್ದೀರೋ ಅವರೆಲ್ಲ ಈ ವಿಡಿಯೋ ನೋಡಿ ಈ ತಪ್ಪನ್ನು ನೀವು ಮಾಡಬೇಡಿ, ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನಾನು ಈ ಹೇಳೋ ವಿಚಾರದಲ್ಲಿ ನನಗೆ ಏನು ಅನುಭವ ಆಗಿದೆಯೋ, ನನ್ನ YouTube channel ನಾನೇನು ತಪ್ಪು ಮಾಡಿದ್ದೀನೋ ಅದ್ರ ಬಗ್ಗೆ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಅದೇ ಬಿಟ್ಟರೆ ಇನ್ನೇನೂ ಇಲ್ಲ. ನೀವು you YouTube start ಮಾಡ್ತಾಯಿದ್ದೀರಾ, ಅದೆಲ್ಲ ನೋಡ್ಕೊಂಡಿದ್ದೀರಾ, ಐವತ್ತು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ನಾವು ಲೈವ್ ಮಾಡಬೇಕು ಅನ್ನೋದೊಂದು ಎಲ್ರಿಗೂ ತುಂಬಾ ಆಸೆ ಇರುತ್ತೆ. ಯಾಕಂದರೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಮಾಡ್ಕೋಬೋದು ಅಂತಂದೇಳಿ ತುಂಬಾ ತಲೆಯಲ್ಲಿ ಹೋಗ್ಸ್ಕೊಂಬಿಟ್ಟಿರ್ತೀರ. ನಾನು ಮಾಡಿದ ಮೇನ್ ತಪ್ಪು ಅದೇನೆ, ನನಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ನನಗೆ ಇತ್ತೀಚೆಗೆ ವಿಜಯಣ್ಣ ಅಂತ ಸ ಅಣ್ಣ ಪರಿಚಯ ಆಗಿ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳಿಂದ ನನಗೆ ಗೊತ್ತಾಗಿದ್ದು. ಅದ್ರ ಬಗ್ಗೆ ನಿಜವಾಗ್ಲೂ ಹೇಳ್ತೀನಿ, ನನಗೇನು ಗೊತ್ತಿರಲಿಲ್ಲ. ನೀವು ಕೂಡ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಹ್ಯಾಶ್ಟ್ಯಾಗು, ತಮ್ನೇಲು, you videos ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂದಮೇಲೆ ನೀವು ಲೈವನ್ನು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಬೆಳಗ್ಗೆ ಎದ್ದರೆ ಸಾಕು, ಮಧ್ಯಾಹ್ನ ಆದರೆ ಸಾಕು, ನೈಟ್ ಆದರೆ ಸಾಕು, ಲೈವ್ ಮಾಡೋದೇ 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 ಅಂದ್ಬಿಟ್ರೆ ಅದು ನಿಮ್ಮ ವ್ಯೂಸ್ಗೆ ಎಫೆಕ್ಟ್ ತುಂಬಾ ಆಗುತ್ತೆ. ನಮಗೇನು ಮೇನ್ ಬೇಕಾಗಿರೋದು ವೀಡಿಯೋಗೆ ವ್ಯೂಸು. ವ್ಯೂಸ್ ಡೌನ್ ಆಗಿಬಿಟ್ರೆ ನಮ್ಮ ವೀಡಿಯೋ ಹೆಂಗೆ ಮುಂದೆ ಕೊಡುತ್ತೆ ಅದನ್ನು ಹೇಳ್ರಿ ಫಸ್ಟು. ಯಾಕಂದರೆ ನನಗೆ ಈಗ ರೀಸೆಂಟಾಗಿ ನಾನು ಹಳ್ಳಿ ಅಡುಗೆ ಮನೆ ಚಾನಲ್ ಓಪನ್ ಮಾಡಿದ್ದೀನಿ. ಅದನ್ನು ಅದರಲ್ಲಿ ಯಾವ ಲೈವು ಮಾಡ್ತಾಯಿಲ್ಲ. ಯಾವಾಗಾದರೂ ಒಂದ್ಸಲ ಅಪರೂಪಕ್ಕೆ ಒಂದ್ಸಲ ಯಾವಾಗಾದ್ರೂ ಆನ್ ಮಾಡಿರ್ತೀನಿ, ಯಾರು ಯಾರೂ ಅಷ್ಟಾಗಿ ಬರೋಲ್ಲ, ಬಂದರೆ ಬರ್ತಾರೆ, ಇಲ್ಲಂದ್ರೆ ಇಲ್ಲ. ಬರುತ್ತೆ ಇಷ್ಟು ಜನ ಅಂತ ತೋರಿಸುತ್ತೆ, ನಾನು ಇಮಿಡಿಯೇಟ್ಲಿ ಬಂದ್ ಮಾಡಿಬಿಡ್ತೀನಿ. ಅಷ್ಟಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ವೀಡಿಯೋಸ್ ಮಾತ್ರ ಹಾಕ್ತಾಯಿದ್ದೀನಿ ನಾನು ಅದರಲ್ಲಿ. ನಾನು ಆ ಚಾನಲ್ಗೂ ಕಂಪೇರ್ ಮಾಡಿದರೆ ಈ ಚಾನಲ್ಗೂ ಕಂಪೇರ್ ಮಾಡಿದರೆ ಆ ಚಾನಲ್ ತುಂಬ ವ್ಯೂಸ್ ಚೆನ್ನಾಗಿ ಓಡ್ತಾ ಇದೆ. ಇದು ನೂರು ಮೇಲೆ ಒಂದು ವೀಡಿಯೋ ಬಿಟ್ಟರೆ ಇನ್ನು ಯಾವ ವೀಡಿಯೋನೂ ನಂದು ಓಡಿಲ್ಲ. ಇದೊಂದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಾನು ಮೇನ್ ಪಾಯಿಂಟ್ ತಪ್ಪು ಮಾಡಿದ್ದು ಎಲ್ಲಿ ಅಂದರೆ, ನಾನು ಲೈವ್ ಸ್ಟಾರ್ಟ್ ಮಾಡಿದ್ದು, ಡೈಲಿ ಲೈವ್ ಮಾಡೋದು, ಯಾವಾಗ ಟೈಮ್ ಸಿಗುತ್ತೋ ಅವಾಗ ಲೈವ್ ಮಾಡೋದು, ಲೈವ್ ಮಾಡೋದೇ ಮಾಡೋದೇ ವೀಡಿಯೋ ಮೇಲೆ ಜಾಸ್ತಿ ತಲೆ ಹೋಗಲೇ ಇಲ್ಲ ನಮ್ಮದು. ಇದ್ರ ಬಗ್ಗೆ ಗೊತ್ತೂ ಇರಲಿಲ್ಲ. ಲೈವ್ ಮಾಡಿದರೆ ವ್ಯೂಸು ಡೌನ್ ಆಗುತ್ತೆ ಅನ್ನೋದೊಂದು ನನ್ನ ತಲೆಗೆ ಬಂದಿರಲಿಲ್ಲ. ಇದಂತೂ ಸತ್ಯ, ನನಗೆ ಅನುಭವ ತುಂಬ ಆಗಿದೆ. ಇದು ಯಾರಿಗೆಲ್ಲ ತುಂಬ ಅನುಭವ ಆಗಿದೆ ಅವರು ದಯವಿಟ್ಟು ಈಗಲೇ ಲೈವನ್ನು ನಿಲ್ಲಿಸಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಜ ಅಂದರೆ ಈಗ ನೀವು ಲೈವ್ ಹೆಂಗಂದರೆ ಸಾವಿರ ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿಂದೆ ಲೈವ್ ಬೇಕಾದ್ರೆ ಸ್ಟಾರ್ಟ್ ಮಾಡಿ, ಮುಂಚಿತನೇ ಲೈವ್ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಆವಾಗ ಏನಾಗುತ್ತೆ, ಜನ ಯಾರೂ ಬರೋಲ್ಲ.
ಜನ ಬಂದರೆ ಮಾತ್ರ ನಿಮಗೆ ಬರುತ್ತೆ. ಇಲ್ಲಾಂದರೆ ನೀವು ಇಪ್ಪತ್ನಾಲ್ಕು ಗಂಟೆನೂ ಇನ್ನೊಬ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರು ನಿಮಗೆ ಬರಬೇಕು. ಕೆಲವ್ರು ಬರ್ತಾರೆ, ಇನ್ನು ಕೆಲವ್ರು ಬರಲ್ಲ. ನನ್ನ ಅನುಭವ ಪಟ್ಟಂತೆ. ಯಾಕಂದರೆ ಅಷ್ಟು ಕಷ್ಟ ಇರುತ್ತೆ. ನಾವು ಬೇರೆ ಕೆಲಸಗಳನ್ನೆಲ್ಲ ಬಿಟ್ಟು ಇಡೀ ಜೀವನ, ಇಡೀ ಗಂಟೆಗಳ ಕಾಲ ನಾವು ಇನ್ನೊಬ್ರಿಗೆ ಸಪೋರ್ಟ್ ಮಾಡಿ ನಾವು ಅವ್ರಿಗೆ ಬರಲಿದ್ರೆ ಅದು ಎಷ್ಟು ಬೇಜಾರಾಗುತ್ತೆ ಅನ್ನೋದ್ರ ಬಗ್ಗೆ ಅದು ತಿಳ್ಕೊಂಡಿರಬೇಕು. ಹೊಸ್ದಾಗಿ ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯೂಟ್ಯೂಬ್ ಯಾರು ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ಈ ತಪ್ಪನ್ನು ಯಾರು ಮಾಡೋಕ್ಕೆ ಹೋಗಬೇಡಿ. ಇದೊಂದು ನೆನಪಿನಲ್ಲಿಟ್ಟುಕೊಂಡು ಟೈಟಲ್ಲು, ತಮ್ನೇಲು, ಹ್ಯಾಶ್ಟ್ಯಾಗು ಮತ್ತು ಡಿಸ್ಕ್ರಿಪ್ಷನ್ನು ಅದನ್ನು ಕರೆಕ್ಟಾಗಿ ಹಾಕ್ತಾ ಹೋಗಿ. ಖಂಡಿತ ವಿಡಿಯೋ ವೈರಲ್ ಆಗುತ್ತೆ, ರೀಚ್ ಆಗುತ್ತೆ, ನೀವು ಒಳ್ಳೆ ಚಾನಲ್ ಗ್ರೋನ ಆಗುತ್ತೆ. ಇಮಿಡಿಯೇಟ್ಲಿ ಯಾರು ಲೈವ್ ಸ್ಟಾರ್ಟ್ ಮಾಡಬೇಡಿ. ನೀವು ಸಾವಿರ ಸಬ್ಸ್ಕ್ರೈಬರ್ಸ್ ಆಯಿತು ಅಂದಮೇಲೆ ನಿಮಗೆ ಹತ್ತಿರ ಬಂತು ಒಂದು ವರ್ಷ, ಆವಾಗ ಏನಾದರೂ ನಿಮಗೆ ಇನ್ನೂ ವಾಚ್ ಅವರ್ ಆಗಿಲ್ಲ ಅಂದರೆ ಅವಾಗ ಬೇಕಾದ್ರೆ ಲೈವ್ ಸ್ಟಾರ್ಟ್ ಮಾಡಿ, ಆವಾಗ ಗ್ರೋ ಆಗ್ಬೋದು. ಇದೊಂದು ನನ್ನ ಅನಿಸಿಕೆ, ಅನುಭವದ ಪ್ರಕಾರ ನಾನು ಹೇಳ್ತಿರೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.